ಎಲ್ಲ ಮಾಧ್ಯಮ ಮಿತ್ರರು ಹಾಗೂ ಪತ್ರಿಕಾ ಮಿತ್ರರು ನಮಸ್ಕಾರ. ಹಿರಿಯರಿದ್ದೀರಿ, ನೀವೇನ್ ಪ್ರಶ್ನೆಗಳು ಕೇಳೋದು ಬೇಡ, ಉತ್ತರ ಕೊಡೋದು ಬೇಡ, ನಿಮಗೆ ಎಲ್ಲವೂ ಗೊತ್ತಿರುತ್ತೆ ತುಂಬಾ ಚೆನ್ನಾಗಿ. ನೀವೆಲ್ಲ ಬಹುಶಃ ಆ ಕಥೆಯನ್ನ ಓದಿದ್ದೀರಾ ಅಂತ ಅನ್ಕೋತೀನಿ, ವೇಷಗಳನ್ನ ಓದಿರ್ತೀರಾ ಅಂತ ಅನ್ಕೋತೀನಿ. ನಿಮ್ಮದೇ ಕಾಲಮಾನದ ರವಿಯವರ ತುಂಬಾ ಸಣ್ಣ ಕಥೆಗಳು ಬರ್ದಿದ್ದೆ ತುಂಬಾ ಕಡಿಮೆ, ಅವರು ಬರೀ ಒಂದು 16-17 ಕಥೆಗಳು ಬರ್ದಿದ್ದರಷ್ಟೇ. ಅದರಲ್ಲಿ ಒಂದು ಕಥೆ ಇದು ವೇಷಗಳು. ಕಿಶನ್ ಆ ಕಥೆಯನ್ನು ಓದಿ ತುಂಬಾ ಎಕ್ಸೈಟ್ ಆಗಿ ನಾನು ಇದನ್ನ ಸಿನಿಮಾ ಮಾಡ್ತೀನಿ ಅಂತಂದಾಗ ತುಂಬಾ ಖುಷಿಯಿಂದ ನನ್ನ ಹೆಂಡತಿ ಹ್ಞೂ ಮಾಡು ಕಿಶನ್, ನೀನ್ ಮಾಡು, ಒಳ್ಳೇದಾಗ್ಲಿ ಅಂತಂದ್ಲು. ಅವನ ಪಾತ್ರಗಳನ್ನ ವಿಂಗಡಣೆ ಮಾಡ್ಕೊಂಡಾಗ ಆ ಪಾತ್ರಕ್ಕೆ ಅಂಕಿತಾ ಅಮರ್ ಬೇಕು ಅಂತ ಯಾವಾಗ ಬಂದು ಕೇಳ್ದ, ಯಾವಾಗ ಹೋಗಿ ಅಪ್ರೋಚ್ ಮಾಡ್ದ, ಆ ಹುಡುಗಿ ಅದನ್ನು ಒಪ್ಕೊಂಡ ತಕ್ಷಣನೇ ಅದೊಂದಷ್ಟು ರೆಫರೆನ್ಸ್ ತೋರಿಸ್ತಾ ನನಗೆ, ನೀವು ನಾಟಕ ಮಾಡಿದ್ದೊಂದು ಯಾವ್ದೋ ಹಳೇದೊಂದು ರೆಫರೆನ್ಸ್ ತೋರಿಸ್ತಾರೆ. ಎಷ್ಟು ಎಕ್ಸ್ಪ್ರೆಸಿವ್ ಆಗಿದೆ ಹುಡುಗಿ. ನನ್ಗೆ ನಿಜವಾಗ್ಲೂ ನಮಗೆ ಈ ರಂಗಭೂಮಿ ಆಧಾರಿತ ಸಿನಿಮಾಗಳು ನಾವು ನಮ್ಮ ನೋಡ್ಕೊಂಡ್ ಬಂದಿರೋದು ಯೋಚನೆ ಮಾಡಿದಾಗ ನಮಗೆ ಮೊದಲ ಪಂಕ್ತಿಲಿ ಬಂದು ನಿಂತ್ಕೊಳ್ಳೋದೇ ರಂಗನಾಯಕಿ. ಅದರಲ್ಲಿ ಆ ಪಾತ್ರವನ್ನು ಯಾವ ರೀತಿ ಟ್ರೀಟ್ ಮಾಡಿದ್ರು ಆರತಿ ಅವರ, ನನಗೆ ನಿಜವಾಗ್ಲೂ ಅಂಕಿತಾ ಉತ್ಪ್ರೇಕ್ಷೆಗೆ ಹೇಳೋದಲ್ಲ, ತುಂಬಾ ಅದ್ಭುತವಾದ, ತುಂಬಾ ಎಕ್ಸ್ಪ್ರೆಸಿವ್ ಕಣ್ಣುಗಳು ನಿಮ್ದು, ತುಂಬಾ ಅದ್ಭುತವಾದ ಭಾವಾಭಿನಯ ನಿಮ್ದು. ಅದನ್ನ ನಾವಿಲ್ಲಿ ಎಷ್ಟು ಮ್ಯಾಕ್ಸಿಮಮ್ ಬಳಸ್ಕೊಳ್ತಾರೋ ನಿರ್ದೇಶಕರು ಅಷ್ಟು ತುಂಬಾ ಚೆನ್ನಾಗಿರುತ್ತೆ. ಶರತ್ ಸರ್ ಬಗ್ಗೆ ಹೇಳ್ಬಿಟ್ರೆ ತಿರ್ಗಾ ಅದೇ ಎಕ್ಸ್ಟ್ರಾ ಮಾತಾಡ್ದಂಗೆ ಆಗುತ್ತೆ. ಸಿಂಹಣ್ಣನ ಪಾತ್ರವನ್ನ ಈಗ ಹೊರಗಡೆ ವಾಸಣ್ಣ ಮಾತಾಡ್ತಾ ಇದ್ರು, ನಿಮ್ಮನ್ನ ನಿಮ್ ಸಿನಿಮಾಗಳು ನೋಡಿ ನೋಡಿ ನಾವು ತಿರ್ಗಾ ಏನು ಬರೆಯಲ್ಲ, ನಿಮಗೆ ವಿಶ್ ಮಾಡಲ್ಲ, ನಾವು ಚೆನ್ನಾಗಿತ್ತು ಅಂತ. ಏನು ಕೇಳಬೇಕು, ಇಷ್ಟು ವರ್ಷ ಹೇಳ್ಕೊಂಡೇ ಬಂದಿದ್ದೀವಿ, ಆಮೇಲೆ ನೀವೇನು ಚೆನ್ನಾಗಿ ಮಾಡ್ತಾ ಇಲ್ಲ ಅಂತ ಯಾವ್ದೂ ಇರಲ್ಲ, ಹಾಗಾಗಿ ನಾವು ಮೆಸೇಜ್ ಮಾಡಲ್ಲ ಅಷ್ಟೇ ಅಂತ. ಆದ್ರೆ ಇತ್ತೀಚೆಗೆ ಶರತ್ ಅವರು ಒಂದು ಹೊಸ ಟರ್ನ್ ತಗೊಂಡಿದ್ದಾರೆ. ತಂದೆ ಪಾತ್ರಗಳು ಮಾಡ್ತಿದ್ರು ಒಂದು ಎರಡು ಮೂರು ತುಂಬಾ ಮೈಲ್ಡ್ ಆಗಿರೋ ತಂದೆ ಪಾತ್ರಗಳು ಅಂತ ವಾಸಣ್ಣ ಒಂದು ಎರಡು ಮೂರು ಸಿನಿಮಾ ರೆಫರೆನ್ಸ್ ಕೊಟ್ಟರು. ಶರತ್ ಸರ್ ತುಂಬಾ ಪ್ರೀತಿಯಿಂದ ಕಿಶನ್ನು ಮತ್ತೆ ನಾನಿದ್ದೀವಿ ಇದರಲ್ಲಿ ಸಿನಿಮಾ ಮಾಡೋಣ ಶರತ್ ಅಂತ ತಕ್ಷಣನೇ ಕಿಟಪ್ಪ ಕಡೀರಿ, ಸಖತ್ತಾಗಿ ಮಾಡೋಣ, ಡೇಟ್ ಸರ್ ನಿಮ್ಗೆ ಯಾವ ಡೇಟ್ ಬೇಕು, ಹೆಂಗ್ ಬೇಕು ನಾನು ಮಾಡ್ಕೊಡ್ತೀನಿ. ನಮ್ಮ ಬಾಂಧವ್ಯಕ್ಕೆ ತುಂಬಾನೇ ಪ್ರೀತಿ ಕೊಟ್ಟು ಗೌರವ ಕೊಟ್ಟು ಬಂದಿದ್ದಾರೆ, ಅದನ್ನು ನಾವು ಉಳಿಸ್ಕೊತೀವಿ. ನಾಣಿ ಅಣ್ಣ ಈ ಕಥೆ ಆದ್ಮೇಲೆ ಅದ್ರ ಬಗ್ಗೆ ಒಂದಷ್ಟು ಡಿಸ್ಕಷನ್ಸ್ ಮಾಡ್ಬೇಕು ಅಂದಾಗ ಹೆಚ್ಚು ಕಡಿಮೆ ಒಂದು 15-20 ದಿವಸ ಅವರು ಕೂಡ ಈ ಕಥಾ ಹಂದರವನ್ನು ಕಟ್ಟುವಂತ ಜನರ ಜೊತೆ ಕೂತ್ಕೊಂಡು ಅದನ್ನ ಡಿಸ್ಕಸ್ ಮಾಡಿ ತುಂಬಾ ಚೆಂದಾಗಿ ಅದನ್ನ ಸೃಷ್ಟಿ ಮಾಡಿದ್ದಾರೆ. ಒಂದಷ್ಟು ಹೊಸ ಹೊಸ ಪಾತ್ರಗಳನ್ನ ಸೃಷ್ಟಿ ಮಾಡಕ್ಕೂ ನಾಣಿ ಸರ್ ಹೆಲ್ಪ್ ಮಾಡಿದ್ದಾರೆ. ಮದನ್ ಹರಣಿ ಮೇಡಮ್ ಅವ್ರು ಆಡಿದ ಮಾತು ಒಂದೇ, ನಾವ್ ಯಾವ್ದೋ ಇನ್ನೊಂದು ಸಿನಿಮಾ ಶೂಟಿಂಗ್ ಅಂತ ಒಂದು ಸಾಂಗ್ ಶೂಟ್ ಮಾಡಕ್ಕೆ ಅಂತ ಹೋಗಿದ್ವಿ. ಆಗ ಕಿಶನ್ ಜೊತೆಲಿದ್ದ ಮಾತಾಡ್ತಾ ಮಾತಾಡ್ತಾ ಸುಮ್ನೆ ಒಂದ್ ಲೈನ್ ಅವರು ಹೇಳಪ್ಪ, ಅವ್ರು ಒಂದ್ ಲೈನ್ ಸುಮ್ನೆ ಹೇಳು, ಅವ್ರ ಸೀನಿಯಾರಿಟಿ ಹೇಗಿದೆ, ಅವ್ರು ಈ ತರದ ಸಿನಿಮಾಗಳು ಮಾಡಿದ್ದಾರೆ, ಈ ತರದ ಹಾಡುಗಳನ್ನ ಮಾಡಿದ್ದಾರೆ ಅಂದಾಗ ಅವ್ರಿಗೆ ಹೇಳಿದ ತಕ್ಷಣ ನಾವು ಬರೀ ಸಾಂಗ್ ಅಂತ ಬಂದು ಮಾಡ್ಕೊಡಲ್ಲ, ಇಡೀ ಸಿನಿಮಾದಲ್ಲಿ ನಿಮ್ ಜೊತೆ ಇರ್ತೀವಿ ಅಂತ ಹೇಳಿ ಆ ಮಾತಾಡಿದ ದಿವಸದಿಂದ ಹಿಡಿದು ಇವತ್ತಿನವರೆಗೂ ಚಿತ್ರೀಕರಣ ಮುಗಿಯೋವರೆಗೂ ನಮ್ ಜೊತೆ ಇರ್ತೀನಿ ಅಂತ ಹೇಳಿದ್ದಾರೆ. Thank you madam, thank you sir, Madan sir, thank you very much. ಇದೇ ರೀತಿಯಾಗಿ ಅಕ್ಷಯ್ ಆಗ್ಬೋದು, ಹರ್ಷನ ಈಗ ಮೊದಲಿಂದನೂ ಜೊತೆಗಿರೋದು ಫಸ್ಟ್ ಹರ್ಷನೇ. ಅಕ್ಷಯ್ ಇರಲೇಬೇಕು ಬಿಡಿ, ಜವಾಬ್ದಾರಿ ಅವನಿಗೆ. ಅವ್ನ 25 ವರ್ಷದ ಫ್ರೆಂಡ್ಶಿಪ್ಗೆ ಬೆಲೆ ಇಲ್ಲೇನಾ? ಇರ್ತಾನೆ ಅವನು, ಅವನೇನ ಇಲ್ಲದೆ ಇರಲಿಲ್ಲ. ಹರ್ಷ ಈ ಹಾಡುಗಳು ಮಾಡಕ್ಕೆ ಶುರು ಮಾಡಿದಾಗ ಒಂದೊಂದು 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 ವಿಚಾರವನ್ನು ನಾವ್ ಏನ್ ಅನ್ಕೊಂಡ್ವಿ ಅದಕ್ಕೆ ಟ್ಯೂನ್ ಮಾಡ್ದ. ಅವ್ನು ಟ್ಯೂನ್ ಮಾಡೋದಕ್ಕೆ ಇವನು ಬೇರೆ ತರ ಏನೋ ಹೊಸ ಹೊಸ ವಿಚಾರಗಳನ್ನ ಬರ್ಕೊಂಡ. ಸೌಜನ್ಯ, ನಮ್ಮ ರಾಜ್ಗುರು ಇವರೆಲ್ಲರೂ ಸೇರಿ ತುಂಬಾ ಚಂದಗೆ ಆ ವಿಚಾರವನ್ನ ಕಟ್ಕೊಟ್ಟಿದ್ದಾರೆ. ನನ್ನ ಪಾತ್ರ ಬಸಣ್ಣ ಮತ್ತೆ ಬಸಮ್ಮ, ಇದು ಎರಡು ಪಾತ್ರಗಳನ್ನ ನಿರ್ವಹಿಸುವಂತ ಒಂದು ಚಾಲೆಂಜಿಂಗ್ ಆಗಿರೋ ಒಂದು ಪಾತ್ರನ ಕಿಶನ್ ಕೊಟ್ಟಿದ್ದಾನೆ. ಕಿಶನ್ ಮೇಲೆ ನಾನು ಒಂದು ಅಪಾರವಾದ ನಂಬಿಕೆ ಇರೋದೇನೆಂದ್ರೆ, ಆ ಹುಡುಗ ತುಂಬಾ ವರ್ಷಗಳ ಹಸಿವಿದೆ ಅವನಿಗೆ, ತುಂಬಾ ಒದ್ದಾಡಿದ್ದಾನೆ ಸಿನಿಮಾದಲ್ಲಿ. ನೀವೆಲ್ಲ ನೋಡದೇ ಇರೋದೇನಲ್ಲ, ನನ್ನನ್ನು ಇಲ್ಲಿ ಒಂದು 25 ವರ್ಷ ನೋಡ್ತಾ ಇದ್ದೀರಾ. ನೀವುಗಳೇ ಎತ್ತಿ ನೀವುಗಳೇ ಮುಂದೆ ತಳ್ಳಿ ಎಲ್ಲ ಹಿರಿಯ ಪತ್ರಕರ್ತರು ಎ ಎಸ್ ಮೂರ್ತಿ ಅವರಿಂದ ಹಿಡಿದು ಪಾರ್ಥಸಾರಥಿ ಅವರಿಂದ ಹಿಡಿದು ನಮ್ಮ ಗಣೇಶ್ ಕಾಸರಗೋಡು ಅವರಾಗ್ಬೋದು, ಗಣಪತಿ ಅವರಾಗ್ಬೋದು, ಉದಯ ಬರಗಿಣಿ ಆಗ್ಬೋದು, ಜೋಗಿ ಆಗ್ಬೋದು, ವಾಸಣ್ಣ, ಎಲ್ಲರೂ ನಿಮ್ಮಲ್ಲಿ. ಗುರು ಏನೋ ಮಿಸ್ ಆಯ್ತಾ?
ಇಲ್ಲ ದೇವರಣೆ.
ಅಲ್ಲಪ್ಪ, ಆಮೇಲೆ ಬಯಸ್ಕೊಳಕ್ ನಾನು ರೆಡಿ ಇಲ್ಲ ಗುರು.
ನಾನು ಬೈಯಲ್ಲ, ಆಮೇಲೆ ನೋಟಿಸ್ ಕಳಿಸು.
ತುಂಗಮ್ಮ, ಸರಸ್ವತಿಯಮ್ಮ, ವಿಜಯಮ್ಮ, ಅಲ್ಲ
ವಿಜಯಮ್ಮ, ರಾಮಕೃಷ್ಣಯ್ಯ, ರಾಮಕೃಷ್ಣಯ್ಯ, ರಾಮನ್ನು
ರಾಮಕೃಷ್ಣ ಹೌದು. ಓ ಬಾ ಗುರು, ನೀನ್ ಇದಂತ ಹೇಳ.
ಹೇಳಿದ್ದೆ ಯಾಕೆ?
ಹೀಗೆ ಈ ನಿಟ್ಟಲ್ಲಿ ನೀವೆಲ್ಲ ಬಂದು ಪತ್ರಿಕಾ ಮಿತ್ರರು ಅಂದ್ರೆ ಪತ್ರಿಕಾಗೋಷ್ಠಿಗಳು ಇನ್ನೂ ನಾವು ನೋಡ್ಕೊಂಡ್ ಬಂದಿದ್ದು ಬೇರೆ ತರ ಇತ್ತು, ಈಗ ನಾವು ಇನ್ನೇನು ಬೇರೆ ತರ ಆಗ್ಬಿಟ್ಟಿದೆ ಅಂತಾರೆ. ಯಾವ ತರನೂ ಆಗಿಲ್ಲ, ಯಾವುದೂ ಇಲ್ಲ. ಮನುಷ್ಯ ಮನುಷ್ಯನೇ, ಭಾವನೆಗಳು ಒಂದೇ, ಭಾಷೆ ಒಂದೇ, ನಾವು ನೋವು ನಲಿವು ಕಷ್ಟ ಸುಖ ಎಲ್ಲವೂ ಒಂದೇ ರೀತಿ ಇರುತ್ತೆ. ಆ ನಿಟ್ಟಲ್ಲಿ ಇದೊಂದು ಹೊಸ ರೀತಿಯ ಪ್ರಯತ್ನ. ರಂಗಭೂಮಿಯ ಒಳಹರಿವುಗಳು ಹೇಗಿರುತ್ತೆ, ಅಲ್ಲಿರೋ ಕಷ್ಟ ಕಾರ್ಪಣ್ಯಗಳೇನು, ನೋವು ನಲಿವುಗಳೇನು, ಈ ವೃತ್ತಿ ನಿರತ ರಂಗಭೂಮಿಗೂ ಮತ್ತೆ ಈ ಹವ್ಯಾಸಿ ರಂಗಭೂಮಿಗೂ ಇರೋ ವ್ಯತ್ಯಾಸ ಏನು, ಅಲೆಮಾರಿ ತಂಡಗಳು ಯಾವ ರೀತಿ ನಾಟಕಗಳನ್ನ ಆಡ್ತಾರೆ, ಅದೆಲ್ಲ ವಿಚಾರಗಳನ್ನ ತುಂಬಾ ಮನ ಮುಟ್ಟೋ ರೀತಿ ಕಟ್ಟಿಕೊಟ್ಟಿದ್ದಾರೆ. ಕಿಶನ್, ನಿನಗೆ ಒಳ್ಳೇದಾಗ್ಲಿ ಅಂತ ಮತ್ತೊಮ್ಮೆ ಹಾರೈಸ್ತೀನಿ. ಭರತ್ ಕೊನೆ ಸೇರ್ಪಡೆ ಭರತ್ ತುಂಬಾ ಯೋಚನೆ ಮಾಡಿ ಯೋಚನೆ ಮಾಡಿ ಒಳಗ್ ಬಂದ ಕಳ್ಳ. ಬಟ್ ಅವನು ಫೋಟೋ ಶೂಟ್ ಮಾಡಿದ ದಿನ ನನಗೆ ಎಷ್ಟು ಖುಷಿ ಆಯ್ತಂದ್ರೆ, ಅವನಲ್ಲಿ ಆ ಚನ್ನೀರನ ತುಂಟತನ ಇದೆ, ಅವನ ಕಣ್ಣಲ್ಲಿ ಅಲ್ಲೊಂದು ತುಂಬಾ ಉತ್ಕಟವಾದ ಪ್ರೀತಿ ಇದೆ. ಆ ಹತಾಶೆಗೊಳಗಾದಾಗ ಅದನ್ನ ಯಾವ ರೀತಿ ಅದನ್ನ ಯಾರ ಮೇಲೆ ಸೇಡಾಕ್ ಪರಿವರ್ತನೆ ಆಗುತ್ತೋ ಆ ರೀತಿ ಎಲ್ಲ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡುವಂತ ತುಂಬಾ ಅದ್ಭುತವಾದ ಕಣ್ಣುಗಳಿದೆ ನಿಮಗೆ. ಗಾಡ್ ಬ್ಲೆಸ್ you, ಒಳ್ಳೇದಾಗ್ಲಿ. ಶರತ್ ಸರ್ ಇದ್ದಾರೆ, ನಾಣಿ ಸರ್ ಇದ್ದಾರೆ, ಮಾಲೂರು ವಿಜಯಣ್ಣ ಅವ್ರನ್ನ ನಾನು ಸುಮಾರು ಒಂದು 25 ವರ್ಷಗಳಿಂದ ಬಲ್ಲೆ. ಅವರ ಹೇಗೆ?
ಪೆನ್ಸಿಲ್ ತರ ಇದ್ದವರು ಈಗ ಕುಂಬಳಕಾಯಿ ಆಗಿದ್ದಾರೆ. ಅವರ ಸಹಕಾರ ತುಂಬಾ ದೊಡ್ಡದು ಇಲ್ಲಿನ ರಂಗಸಜ್ಜಿಕೆಗಾಗ್ಬೋದು ಮತ್ತೆ ವಸ್ತ್ರ ವಿನ್ಯಾಸಗಳಿಗಾಗ್ಬೋದು. ಹಾಗೆ ಶರತ್ ಬರ್ತಾನು, ನಾವು ನಿಮ್ ಬಗ್ಗೆನೇ ಮಾತಾಡ್ಕೊಂಡ್ ಬಂದ್ವಿ. ನಿಮ್ಮಿಂದ ನಮ್ಮ ರಾಜ್ಯದಲ್ಲಿ ಈ ರೀತಿ ರಂಗಭೂಮಿಗೆ ಆಗಿರುವಂತ ಮಹಾನ್ ಸೇವೆ, ನೀವು ಬೆಳೆಸಿರೋ ಒಂದು ದೊಡ್ಡ ಶಿಷ್ಯ ವೃಂದ, ನಿಮಗೆ ನಮ್ಮ ಪ್ರಣಾಮಗಳು. ನಿಮ್ಮ ಆಶೀರ್ವಾದ ನಮ್ಮ ತಂಡದ ಮೇಲೆ ಇರಲಿ. ನಮ್ಮ ಡಿಸೈನರ್, ನಾನ್ ಡಿಸೈನ್ ಮಾಡ್ತೇನೆ ಅನ್ಕೊಂಡ್ರೆ ಕಳ್ಳ ಕಾಸ್ಟ್ಯೂಮ್ ಹಾಕೊಂಡ್ ಕೂತವನೆ. ತುಂಬಾ ತುಂಬಾ ಮುದ್ದಾಗಿ ಡಿಸೈನ್ಸ್ ಮಾಡಿದ್ದಾರೆ. ನೀವು ನೋಡಿದ್ರೆ ಡಿಸೈನ್ಸ್ ಎಲ್ಲವೂ ಒಂದು ಹೊಸ ಪ್ರಯತ್ನ. ತಮ್ಮೆಲ್ಲರ ಬೆಂಬಲ ಇರಬೇಕು. ಮನು, ನನ್ನ ಮನು ಇದು ಮೂರನೇ ಸಿನಿಮಾ. ಒಂದ್ ಸಿನಿಮಾ ಗೆಸ್ಟ್ ಅಪಿಯರೆನ್ಸ್ ಮಾಡಿದ್ವಿ, ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ ಅಂತ ಹೇಳಿ. ಮತ್ತೆ ನಾನು ಮನು ಫುಲ್ ಫ್ಲೆಡ್ಜ್ ಆಗಿ ಮಾಡಿದ ಸಿನಿಮಾ ಬಹುಪರಾಕ್. ಇನ್ನೂ ಒಂದ್ ಮಾಡಿದ್ವಿ, ಅದು ಒಂದ್ 8 ದಿನ ಚಿತ್ರೀಕರಣ ಮಾಡಿದ್ವಿ, ಮನುನೇ ಮಾಡಲ್ಲ ಅಂತ ನಿಲ್ಸ್ಬಿಟ್ಟ. ಇದು ನನ್ನ ಮನು 4ನೇ ಸಿನಿಮಾ. ಮನೋಹರ್ ಕೆಲಸದ ಬಗ್ಗೆ ನನಗೆ ತುಂಬಾ ನಂಬಿಕೆ ಇದೆ. ಅದನ್ನ ಸ್ಪೀಡ್ ಬಗ್ಗೆ ನನಗೆ ತುಂಬಾ, ಎಷ್ಟೇ ಸ್ಪೀಡ್ ಆಗಿ ಮಾಡಿದ್ರು ನಿರ್ದೇಶಕರು ಏನ್ ಕನಸು ಕಟ್ಕೊಂಡಿದಾರೋ ಆ ಕನಸಿಗೆ ಬಣ್ಣ ಹಚ್ಚುವಂತ ತಾಕತ್ತಿರುವಂತ ಒಬ್ಬ cameraman Manohar Joshi. Thank you very much Manohar, ನಮ್ಮೊಳಗೆ ಸೇರ್ಕೊಂಡಿದ್ದು. ಮತ್ತೊಂದು ಹೆಸರು, ಅದನ್ನ ಹೇಳದೆ ಇದ್ರೆ ಈ ಮಾತುಕತೆ ಮೋಹ ಕಂಪ್ಲೀಟ್ ಆಗಲ್ಲ, ಶಶಿಧರ್ ಅಡಪ ಸರ್. ಅಡಪ ಅವರು ನಮ್ಮ ಟೀಮ್ ಎಂಟರ್ ಆದ ತಕ್ಷಣನೇ ನಾನು ಹರಿಣಿ ಮೇಡಮ್ ಎಲ್ಲ ಮಾತಾಡ್ಕೊಂಡ್ವಿ. ಎಸ್, ನಮ್ಮ ಕಲೆ ಅನ್ನೋ ಒಂದು ವಿಂಗ್ಗೆ ನಮ್ಗೆ ಯಾವ ಪ್ರಾಪರ್ಟೀಸ್ ಬೇಕಾಗುತ್ತೆ, ಆ ಕಾಲಘಟ್ಟದನ್ನ ಹೇಗೆ ರೀಕ್ರಿಯೇಟ್ ಮಾಡ್ಬೇಕಾಗುತ್ತೆ ಎಲ್ಲವನ್ನು ನಾವು ಹಿಂದಿನಿಂದ ಪ್ರೀತಿ ಮಾಡ್ಬೇಕಾದ್ರೆ ಶಶಿಧರ್ ಸರ್ ಹೆಚ್ಚು ಕಡಿಮೆ ಒಂದು 4 ಲಾರಿ ಅಷ್ಟು ಐಟಮ್ ತಂದ್ಕೊಂಡ್ಬಿಟ್ರು ಒಂದು ಸಾಂಗ್ ಶೂಟ್ ಮಾಡ್ಬೇಕಾದ್ರೆ. ಅದನ್ನ ಹೇಗೆ ಬಳಸೋದಂತ ಸೂರಿ ಸತ್ಯ ಇಬ್ರು ಕನ್ಫ್ಯೂಸ್ ಆಗ್ಬಿಟ್ಟಿದ್ರು. ಅಯ್ಯೋ ಗುರು ಇಂಥದ್ದು ಶೂಟ್ ಮಾಡೋರು ಅಡ್ಪಣೆ ಏನ್ ಮಾಡೋದು ಏನ್ ಮಾಡೋದು, ಚೆಲ್ಲು ಸುಮ್ಮನೆ ಅಂತ ಚೆಲ್ಸಿರೋದಲ್ಲ, ಎಲ್ಲ ಪ್ರಾಪ್ಸ್ ಚೆಲ್ಲಿ ನಾವು ಶೂಟ್ ಮಾಡಿದ್ವಿ. Shashi sir thank you very much. ಅವರು ಪ್ರೆಸ್ ಮೀಟ್ ಬರೋಕ್ಕಾಗಿಲ್ಲ, ಅವ್ರ ಸಹಕಾರ ನಮ್ಮ ಜೊತೆಗಿದ್ದೇ ಇದೆ. ಒಂದ್ಸತಿ ಹೇಳಿದ ತಕ್ಷಣ ನಮ್ಮ ಪ್ರೀತಿಯಿಂದ ಕಿಟ್ಟಿ ನಾ ಮಾಡ್ಕೊಡ್ತೀನಿ ಬಿಡ್ರಿ, ಹರಿಣಿಮ ನಾ ಇದ್ದೀನಿ ನಿಮ್ ಜೊತೆ ಅಂತ ಆಶ್ವಾಸನೆ ಕೊಟ್ಟರು. ಅವ್ರು ನಮ್ಮ ಒಟ್ಟಿಗಿದ್ದಾರೆ. ಮತ್ತೆ ಇನ್ನು ಉಳಿದಂತೆ ಶರತ್ ಮಾತಾಡ್ತಾರೆ. ನಿಮ್ಮೆಲ್ಲರ ಹರಕೆ ಹಾರೈಕೆ ಇರಲಿ. ಈ ಪ್ರಯತ್ನ ನಿಜವಾಗ್ಲೂ ಸುಮ್ಮನೆ ಹೇಳೋ ಥರದ್ದಲ್ಲ. ಒಂದು 25-26 ವರ್ಷಗಳ ಹಿಂದಿನ ನಮ್ಮ ರಂಗಭೂಮಿ, ನಮ್ಮ ವೃತ್ತಿಪರ ರಂಗಭೂಮಿಯ ನೋವು ನಲಿವುಗಳು, ಕಷ್ಟಕಾಲ ಇದೆಲ್ಲ ಮೇಲೂ ಬೆಳಕು ಚೆಲ್ದ ಒಂದು ಅದ್ಭುತವಾದ ಪ್ರೇಮ ಕಥೆ, ಇವರಿಬ್ಬರ ಪ್ರೇಮ ಕಥೆ. ಅದರಲ್ಲಿ ಆಗೋ ಘಾಸಿಗಳು, ಆ ನೋವುಗಳು, ಅದೆಲ್ಲವನ್ನು ಮೆಟ್ಟು ನಿಂತು ಅವರಿಬ್ಬರು ಅವರ ಪ್ರೇಮವನ್ನ ಹೇಗೆ ಕಾದಿಟ್ಕೊಳ್ತಾರೆ ಅನ್ನೋ ವಿಚಾರದ ಮೇಲೆ ಬೆಳಕು ಚೆಲ್ಲುವಂತ ಒಂದು ಪ್ರಯತ್ನ. ವೇಷಗಳು ನಿಮ್ಮ ಆಶೀರ್ವಾದ ಇರಲಿ. Thank you.
ಕವಿ, ಒಬ್ಬ ಕವಿನೇ ಮಾಡ್ಬಿಟ್ರು ನೋಡಿ. ಒಂದು ಈಗ ನೀವು ಬರ್ದಿದ್ ಮೊನ್ನೆ ಎರಡು ಸಾಲುಗಳು ಅವ್ನು ಕೇಳಿಸಿದಾಗ ಕವಿ, thank you very much. ನೀವು ಯಾವತ್ತೂ ನನಗೆ ಮೋಸ ಮಾಡಿಲ್ಲ. ನನ್ನ ಸಿನಿಮಾದಲ್ಲಿ ನೀವು ಬರ್ಕೊಟ್ಟ ಪ್ರತಿ ಸಾಲುಗಳು ಅದ್ಭುತ. ನಮ್ಮನ್ನ ಹಾಡುಗಳಿಂದ ನೆನಪಿಸ್ಕೋತಾರೆ ಆಡಿಯನ್ಸ್ ಅಂದ್ರೆ ಅದರಲ್ಲಿ ನಿಮ್ಮ ಕಾಂಟ್ರಿಬ್ಯೂಷನ್ ತುಂಬಾ ದೊಡ್ಡದಿರುತ್ತೆ. ಮೊನ್ನೆ ಸಂಜೆ ಸೀತಾ ಟೂರಲ್ಲೂ ನೀವು ಬರ್ಕೊಟ್ಟ ಹಾಡುಗಳು ಇವತ್ತು ಮನಸ್ಸಿಗೆ ಮತ್ತು ನಮ್ಮ ಸಾವಿರಾರು ಭಾವನೆ ಎಲ್ಲದಕ್ಕೂ ಪ್ರತೀಕವಾಗಿ ನೀವು ನಿಂತಿರ್ತೀರ ಕವಿ. Thank you very much, thank you.